ಈ ದೇವಾಲಯದ ಹಿನ್ನೆಲೆ ಕೇಳಿದ್ರೆ ನೀವು ಬೆರಗಾಗುವುದು ಗ್ಯಾರಂಟಿ.
ಈ ಒಂದು ದೇವಸ್ಥಾನದ ನಿರ್ಮಾಣಕ್ಕೆ ತಮಿಳುನಾಡಿನ ಕಡೆಯಿಂದ ಕರೆಸಿ ವಿಗ್ರಹಗಳನ್ನು, ದೇವಸ್ಥಾನವನ್ನು ಎಲ್ಲವನ್ನೂ ಸಹ ಈ ತಮಿಳುನಾಡಿನ ಕಲಾಕೃತಿಯ ಒಂದಿಗೆ ಈ ದೇವಸ್ಥಾನ ನಿರ್ಮಾಣವಾಗಲು ಸುಮಾರು 11 ವರ್ಷಗಳು ಈ ದಿನಕ್ಕೆ ತುಂಬಿದೆ.
ಸುಮಾರು 30 ವರ್ಷಕ್ಕೂ ಹೆಚ್ಚಿನ ಕಾಲ ಈ ಊರಿನಲ್ಲಿ ಊರ ಹಬ್ಬನೇ ನಡೆದಿಲ್ಲ.
ಈ ದೇವಸ್ಥಾನ ಅಂದರೆ ನಮ್ಮ ಹೋಬಿಚೋಳಿಲಿ ಸುಮಾರು 33 ವರ್ಷ ಆಯ್ತು ಸರ್. ಹಬ್ಬ ಮತ್ತು ಊರಹಬ್ಬ ಮಾಡಿ ಕೆಲವೊಂದು ರೀತಿಲಿ ಯಾವುದೇ ಥರ ಉತ್ಸವಗಳು ನಡೀತಾ ಇರಲಿಲ್ಲ. ಇವತ್ತು ಈ ನಮ್ಮ ಒಂದು ಲಕ್ಷ್ಮೀ ನರಸಿಂಹ ಮತ್ತು ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ಅಮ್ಮನವರ ದಯೆಯಿಂದ ಇಡೀ ಜನ, ಇಡೀ ನಮ್ಮ ಊರ ಜನ, ಅಕ್ಕಪಕ್ಕದ ಊರ ಜನ ಇವತ್ತು ನಮ್ಮೂರ ಹಬ್ಬನ ನೋಡ್ತಾ ಇದ್ದಾರೆ. ನಾವೊಂದು ರೀತಿ ನಮ್ಮ ಹಳ್ಳೀಲಿ ನಮ್ಮ ಹಬ್ಬನ ಆಚರಿಸ್ತಾ ಇದ್ದೀವಿ.
ಕಾಶಿಯಿಂದ ಬಂದಂತಹ ಈ ದೇವಾಲಯದ ವಿಗ್ರಹದ ಕತೆ ನಿಜಕ್ಕೂ ರೋಚಕ.
ಈ ಗ್ರಾಮದಲ್ಲಿ ಹಿಂದೆ ಗಾಳಪ್ಪ ಅಂತಕ್ಕಂಥವ್ರು ಇದ್ದರು. ಸುಮಾರು ವರ್ಷಗಳ ಹಿಂದೆ ಅವರು ಕಾಶಿ ಯಾತ್ರೆ ಹೋಗಿ ವಾಪಸ್ ಬರುವಾಗ ದೀಕ್ಷೆಯನ್ನು ಪಡೆದುಕೊಂಡು, ಅಂದರೆ ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಂಡು ಬಂದು ಇಲ್ಲಿ ಪಂಚಲೋಹದ ನಾಗಪ್ಪನಲ್ಲಿ ನೆಲೆಸಿರತಕ್ಕಂತಹ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜೆ ಮಾಡ್ತಕೊಂಡು ಬರ್ತಾಯಿದ್ರು.
ದಶಕಕ್ಕೂ ಹೆಚ್ಚು ಕಾಲದಿಂದ ಇಲ್ಲಿ ಜೀವಂತ ಸರ್ಪಗಳು ಓಡಾಡುತ್ತವೆ.
ಇದರಲ್ಲಿ ವಿಶೇಷತೆ ಇನ್ನೂ ಇಲ್ಲಿ 2 ಹಾವಿದ್ದಾವೆ. ಅದು ನಮಗೆ ಇಲ್ಲಿ ದೇವಸ್ಥಾನ ನಾವು ಪ್ರಾರಂಭ ಮಾಡಿದಾಗಿಂದ 11 ವರ್ಷದಿಂದ ಏನು ಪ್ರಾರಂಭ ಮಾಡಿದ್ದೀವಿ ಮಾಡ್ತಾನೆ, ನಾವು ಕೆಲಸ ನಿಲ್ಲಿಸಿದಾಗ ಆ ಹಾವುಗಳು ಪ್ರತ್ಯಕ್ಷ ಆಗ್ತವೆ. ಇವತ್ತು ಯಾರಿಗೂ ತೊಂದರೆ ಕೊಟ್ಟಿದ್ದಲ್ಲ. ನಾವೇನು ಕೆಲಸ ಪ್ರಾರಂಭ ಮಾಡಿದ್ರೆ ನಮ್ಮ ಕಣ್ಣಿಗೆ ಯಾರ ಕಣ್ಣು ಕಾಣಲ್ಲ, ಸೂಚನೆ ಕೊಡ್ತವೆ.
ನೆನಗುದಿಗೆ ಬಿದ್ದಿದ್ದ ದೇವಾಲಯ ಕೇವಲ 6 ತಿಂಗಳಲ್ಲಿ ತಲೆ ಎತ್ತಿದ್ದು ನಿಜಕ್ಕೂ ಅಚ್ಚರಿ ತಂದಿದೆ.
ಮೊದಲು ಕಷ್ಟ ಇತ್ತು, ಆದರೆ ಇತ್ತೀಚಿನ ಒಂದು 6 ತಿಂಗಳಿಂದ ಏನೋ ಕೆಲಸಕ್ಕೆ ಕೈ ಹಾಕಿದಾಗ ಆ ಭಗವಂತ ದಯೆಯಿಂದ, ಅನುಗ್ರಹದಿಂದ, ಈ ಊರಿನ ಜನಗಳ ಬೆಂಬಲದಿಂದ ಇವತ್ತು ಯಾವುದೇ ತೊಂದರೆ ಇಲ್ಲದೆ ಒಂದು ರೀತಿ ಒಳ್ಳೆತನದಲ್ಲಿ ದೇವಸ್ಥಾನ ಕುಂಭಾಭಿಷೇಕ ಒಂದು ಮಟ್ಟಕ್ಕೆ ತಲುಪಿದೆ ಅಂತ ನಾನು ಹೇಳ್ಬೋದು ಸರ್.
ಕಾಶಿಯಿಂದ ಬಂದಂತಹ ಕಲ್ಲು ಚಿಕ್ಕ ತಿರುಪತಿಯಾಗಿ ಬದಲಾದ ರೋಚಕ ಕತೆ ಅತಿ ಶೀಘ್ರದಲ್ಲಿ.
ಇಂದು ನಾವು ನಾಮಕರಣ ಮಾಡ್ತಾ ಇರೋದಕ್ಕೆ ಇದಕ್ಕೆ ಚಿಕ್ಕ ತಿರುಪತಿ ಅಂತಲೇ ನಾಮಕರಣ ಮಾಡ್ತಾ ಇದ್ದೀವಿ. ಯಾಕೆಂದರೆ ಹಿಂದೆ 108 ದಿವ್ಯ ತಿರುಪತಿ ಅಂತ ಹೇಳಿದ್ದಾರೆ. ಅದರಲ್ಲಿ ಇದು ಒಂದು ತಿರುಪತಿಯಾಗಿ ನೆಲೆಸಿ ಭಕ್ತರನ್ನು ಅನುಗ್ರಹ ಮಾಡಲು ಭಗವಂತ ಇಲ್ಲಿ ನೆಲೆಸಿ ಎಲ್ಲರಿಗೂ ಆಶೀರ್ವಾದವನ್ನು ಮಾಡಲಿ ಅಂತ ಹೇಳಿ ನಮ್ಮ ಈ ಗ್ರಾಮದ ಪರವಾಗಿ ಹಾಗೂ ನನ್ನ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.